ದೇವ್ರಲ್ಲ, ಹೌದಿಲ್ಲ?
ಹಾ. ಹೌದ್.
ಇಲ್ಲಿ ತಳ ನಮ್ ಗುರುಗಳು ಕೂತಾರಲ್ಲ,
ಹಾ ಹಾ, ಎರಡು ಜನ ಗುರುಗಳು.
ಹಾ, ಅವ್ರ ಹತ್ರ ಬಾರಿ ಶನಿ ಅದಾರ.
ಹಾ. ಹಾ, ಶಾನ್ಯಾದ ಬಾಳ್ದಾರು.
ಯಾಕಪ್ಪ ಅಂತಂದ್ರ ನೀವು ವಿಷಯ ಏನೋ ಮಾತಾಡಿತ್ತಂದ್ರ ಆ ಸಂಭಾಷಣೆ ಮಾಡಕ್ ಗುರುಗಳಿಗಿಂತ ಮಾತಾಡಕತ್ರಿ.
ಹಾ. ಹಾ. ಹೌದ್ ಹೌದು.
ಯಾಕಪ್ಪ ಅಂತಂದ್ರ ನೀವ ಮಾತಾಡ್ದೋಗ ಇಲ್ಲಿ ತಳಿನ ದೈ ಕೂತ್ಕೊಂಡ್ ಎಲ್ಲಾ ತಪ್ಪು ತಿಳಿತೈತಿ.
ಹಾ. ಹಾ.
ಹೌದಿಲ್ಲ?
ಹೌದು.
ನೀವ ಏನ್ ಕೇಳ್ತೀರಿ, ನಾವ್ ಸೂತ್ರಾಪದ ಮಾಡಿದ್ದೆ ಬೇರೆ, ನೀವ್ ಮಾತಾಡದೆ ಬೇರೆ ಆಗೈತಿ.
ಹೌದ್ ಹೌದು.
ಹೌದಿಲ್ಲ?
ಹಾ.
ಅದಕ್ಕ ಸರ್ಜೋಡಿ ಕಲಾವಂತರವರ ನನ್ನ ಜಾನಪದ ನಾವು ಹಾಡನ, ಅವ್ರು ಜನಪದ ಹಾಡ್ಯಾರು.
ಹಾ. ಆ ಹೆಂಗ ಹಾಡ್ಯಾರ ಜನಪದ?
ಏನಂತ ಗೊತ್ತಾ?
ಹಾ.
ದುಡ್ಡು ಕಟ್ಟರೆ ಬೇಕಾದ ಸಿಗ್ತೈತಿತ್ತ, ಅವ್ರು ಜನಪದ ಹಾಡ್ಯಾರು.
ಹಾ ಹಾ, ಹಾಡ್ಯಾರು.
ಹೌದಿಲ್ಲ?
ಹಾ.
ದುಡ್ಡು ಕೊಟ್ಟರೆ ಬೇಕಾದ ಸಿಗ್ತೈತಿ.
ಹಾ.
ಹೌದಿಲ್ಲ?
ಹೌದ್.
ತಾಯಿನ ಕಳ್ಕೊಂಡ ಏನ್ ಸಿಗ್ತೈತಿ ಅಂತ ಜನಪದ ಹಾಡ್ಯಾರು.
ಹೌದೌದು.
ಹೌದಿಲ್ಲ?
ಹಾ.
ಅದಕ್ಕ ಯಾಕೋ ಹುಡುಗಿ ಮೇಲೆ ಮಾತಾಡ ಮನ್ಸಾಗ ಐತಿ.
ಹಾ. ಹಾ ಹಾ ಹಾ, ಹಾಡ್ಯಪ್ಪ, ಹ್ಯಾಂಗ ಬರ್ತೈತಿ ಹಂಗ ಹಾಡ್ ನಿನ್ನ ಮನಸ್ಸು.
ಯಾಕಪ್ಪ ಅಂತಂದ್ರ ಸರ್ಜರಿ ಕಲಾವಂತರು ಹೆಂಗ ಹೊಕ್ಕಾರ, ನಾವ್ ಹೆಂಗ ಹೋಗ್ಬೇಕಾಕತಿ.
ಹಾ. ಹಾ. ಹೌದ್ ಹೌದು.
ಇನ್ನೊಂದ್ ವಿಷಯ ಹೆಂಗ್ ಗೊತ್ತೇನು?
ಆ ಹೆಂಗ?
ಶ್ರಾವಣ ತಿಂಗಳಾಗತ್ತೇಳಿ ಅವರು ಜನಪದ ಹಾಡ್ಯಾರು.
ಹಾ.
ಹೌದಿಲ್ಲ?
ಹೌದೌದು.
ಅದಕ್ಕ ನಮ್ಮದ್ ಹೆಂಗ್ ಗೊತ್ತೇನು?
ಆ ಹೆಂಗ?
ಅವ್ರ ಪಂಚಮಿಗೆ ಬಂದೈತಿ ಎಲ್ಲ ಹಾಡ್ಯಾರು.
ಹೌದ್.
ಹೌದಿಲ್ಲ?
ಹಾ.
ನಮ್ಮದ್ ಹೆಂಗ್ ಹಿಡ್ಕೋತಾಳ?
ಆ ಹೆಂಗ?
ನಿನ್ನ ಕನ ಮುಂದ ನಾ ಇರಲಿಕ್ಕ ನಿನ್ನ ಫೋನ ಬರತೈತಿ ಬೆಳಗ ತನಕ.
ಬೆಳಗ ತನಕ
ಏ ಊಟ ಕಣ ಕುಂತರ ಗೊತ್ತಿಲ್ಲದಂಗ ಹಿಡಿತಾವ ಕಣ್ಣನ ನೀರ.
ಕಣ್ಣನ ನೀರ
ದೂರೈತ್ಯ ನಿನ್ನ ಕೊಟ್ಟ ಊರ, ನಮ್ಮ ಊರಿಗೆ 90 ಕಿಲೋಮೀಟರ. ಗೆಳತಿ ಅಲ್ಲಿಗೆ ನಾ ಬಂದರ ಸಂಶಯ ಹಿಡಿತಾರ ಗಂಡನ ಮನೆಯವರ.
ಹೊರ ಹಿಡಿತಾರ ಗಂಡನ ಮನೆಯವರ.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ಜಾನಪದ ಅಂದ್ರೆ ಯಾಕೆ ಗೊತ್ತೇನು?
ಆಹಾ, ಯಾಕ್ರಿಪ್ಪ? ಹಾ.
ಹುಡುಗಿ ಮೇಲೆ ಒಟ್ಟು ವರ್ಣನೆ ಮಾಡತ್ತ ನಾವು.
ಹೌದ್ ಹೌದು, ವರ್ಣನೆ ಮಾಡ್ರಿ.
ಹೌದಿಲ್ಲ?
ಹಾ.
ಯಾಕಪ್ಪ ಅಂತಂದ್ರ ನಾನು ಬಿಟ್ಟು ಎಲ್ಲಾರ ಮಾತು ಬ್ಯಾರೆದಂಗ ಮದ್ವೆ ಅಂದ್ರ
ಹಾ ಹಾ, ಅದು ಬಹಳ ಚಿಂತಿದೆ ನಿಮಗೂ. ಹಾ.
ಅದಕ್ಕಿರ್ಲಿ, ಬಹಳ ಮಾತಾಡೋದ ಅವಶ್ಯಕತೆ ಇಲ್ಲ.
ಹಾ. ಹೌದ್ ಹೌದ್.
ಮುಂದಿನ ಸಂಜೆ ಬಂದ ಕಲಾವಂತರು ಯಾವ ರೀತಿ ಮಾತಾಡ್ತಾರ ಆ ರೀತಿ ಹೋಗೋನು.
ಹೌದ್ ಹೌದ್. ಹಾ ಹಾ.
ಅದಕ್ಕ ಪದ ಜಾನಪದ ಹೆಂಗ್ ಕೇಳು?
ಹೌದ್ ಹೌದ್. ಹೌದ್ ಹೌದ್.
ಲಂಗದವನ್ಯಂಗ್ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಚಾಚನ ಬರ ತಿನ್ನ ಕರೆದರು ಆಚನ್ಯ, ಚಾಚನ ಬರ ತಿನ್ನ ಕರೆದರು ಆಚನ್ಯ, ನೀ ಬಂದಿಯಂತ ಓಡಿ ಬನ್ಯ ಲಾವಣ್ಯ.
ಲಂಗಾಲವಣ್ಯ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಬಂಗಾರವಣ್ಯ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಏ ಜಗನೂರ ಜಾಹಿರಾತ ಚಿಕ್ಕ ತಾಲೂಕ, ಬೀರಲಿಂಗ ಮಣ್ಣ ನಡೆದ ಹೊರ ನಾಡಕ.
ಏ ಜಾಗನೂರ ಜಾಹೀರತ್ತು ಚಿಕ್ಕೋಡಿ ತಾಲೂಕ, ಬೀರಲಿಂಗ ಬಂದು ನಡೆದ ಊರ ನಡಬರ್ಕ.
ಏ ಜಾಗನೂರ ಜಾಯಿರತ ಚಿಕ್ಕ ತಾಲೂಕ, ಬೀರಲಿಂಗ ಬಂದ ನಿನ್ನ ಊರ ನಡಬಕ.
ಜಾಗನೂರ ಜಾಹೀರತ್ತ ಚಿಕ್ಕೋಡಿ ತಾಲೂಕ, ಬೀರಲಿಂಗ ಬಂದು ನಿನ್ ಊರ ನಡಬರ್ಕ.
ಏ ರಾಮಚಂದ್ರ ಸಲಿತ ಬಾಳ ಸಾಹಿತ್ಯ ಬರೆಯಕ, ಜಗನೂರ ಪ್ರೇಮ ಒಲಿತ ಬಾಳ ಹರ್ಷ ಆಡಕ. ಏ ಗಂಡ ಬೆಸಕ, ಏ ಗಂಡ ಬೆಸಕ, ಏ ಹೆಚ್ಚ ಮಾಡಿ ಬಂದೆ ನನ್ನ ಹಾಡಕ, ಎಂದ ತಯಾರಾಗಿ ಬಂದ ನಿನ್ನ ನೋಡಕ. ಹೆಚ್ಚ ಮಾಡಿ ಬಂದೆ ನನ್ನ ಹಾಡಕ, ಎಂದ ತಯಾರಾಗಿ ಬಂದ ನಿನ್ನ ನೋಡಕ.
ಏ ಹೆಚ್ಚ ಮಾಡಿ ಬಂದಿ ಹೆಣ್ಣ ಹಾಡಕ, ಎಂದ ತಯಾರಾಗಿ ಬಂದಿನಿ ನಿನ್ನ ನೋಡಕ. ಹೆಚ್ಚ ಮಾಡಿ ಬಂದಿ ಹೆಣ್ಣ ಹಾಡಕ, ಎಂದ ತಯಾರಾಗಿ ಬಂದಿನಿ ನಿನ್ನ ನೋಡಕ.